ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಭಾವ ಇಲ್ಲದ ಅರ್ಚನೆಗೆ ಯಾವುದೇ ಫಲ ಇಲ್ಲ. ನವರಾತ್ರ ನಮಸ್ಯ ಲಲಿತೋಪಾಖ್ಯಾನ ಪ್ರವಚನದಲ್ಲಿ ರಾಘವೇಶ್ವರ ಶ್ರೀಗಳ ನುಡಿ. ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಭಾವ ಇಲ್ಲದ ಅರ್ಚನೆಗೆ ಯಾವುದೇ ಫಲ ಇಲ್ಲ ಎಂದು ಶ್ರೀ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಹೇಳಿದರು. ಸಾಗರ ಅಗ್ರಹಾರದಲ್ಲಿರುವ ಶ್ರೀ ರಾಘವೇಶ್ವರ ಭವನದ ಶ್ರೀಮನ್ನಗರ ವೇದಿಕೆಯಲ್ಲಿ ಏರ್ಪಡಿಸಿರುವ ನವರಾತ್ರ ನಮಸ್ಯದ 10ನೇ ದಿನದ ಲಲಿತೋಪಾಖ್ಯಾನ ಪ್ರವಚನದಲ್ಲಿ ಅವರು ನುಡಿದರು. ಪೂಜೆಯಲ್ಲಿ ದೇವರಿಗೆ ಎಷ್ಟು ವಸ್ತು ಸಮರ್ಪಿಸುತ್ತಿದ್ದೇವೆ ಎನ್ನುವುದಕ್ಕಿಂತ ಭಕ್ತಿಯಲ್ಲಿ ಭಾವಿಸಿ ಪೂಜೆ ಮಾಡುತ್ತಿದ್ದೇವೆ ಎನ್ನುವುದು ಅತಿ ಮುಖ್ಯ. ಯಾರ ಕುರಿತು ಪೂಜಿಸುತ್ತೇವೋ ಆ ಕರುಣಾಮಯಿಯ ಕುರಿತು ನಮ್ಮ ಚಿತ್ತಭಿತ್ತಿಯಲ್ಲಿ ಭಾವನೆಯೇ ಇಲ್ಲದಿದ್ದರೆ ಆ ಪೂಜೆ ಪರಿಪೂರ್ಣವಲ್ಲ ಎಂದು ಹೇಳಿದರು. ದೇವಿಯ ಪ್ರತಿ ಸ್ತೋತ್ರ ಹೇಳುವಾಗ ಸೃಷ್ಟಿಯ ನೆಮ್ಮದಿಗಾಗಿ ಆಕೆ ಮಾಡಿದ ಪ್ರತಿ ಕಾರ್ಯವು ನಮ್ಮ ಮನದಲ್ಲಿದ್ದರೆ ಅದನ್ನು ಸ್ಮರಿಸಿ ಧ್ಯಾನಿಸಿದರೆ ಮಾತ್ರ ಅನುಗ್ರಹ ದೊರೆಯಲಿದೆ ಎಂದರು. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಪತ್ನಿ ಪ್ರೇಮರೊಟ್ಟಿಗೆ ಆಗಮಿಸಿ ಲಲಿತಾ ಪೂಜೆಯಲ್ಲಿ ಪಾಲ್ಗೊಂಡರು ಹಾಗೂ ಉಡಿ ಸಮರ್ಪಣೆಗೈದು ನಂತರ ಶ್ರೀಗಳವರಿಂದ ಆಶೀರ್ವಾದ ಪಡೆದರು. ಇದಕ್ಕೂ ಮುನ್ನ ಬೆಳಗ್ಗೆ ಶುಂಭ ಉಪಾಸನೆ, ಜಾತವೇಸೆ ಮಂತ್ರ ಹವನ, ಚಂಡಿಕಾ ಹವನ, ಶ್ರೀಪೂಜೆ, ಕುಂಕುಮಾರ್ಚನೆ, ಉಡಿ ಹಾಗೂ ಸ್ತೋತ್ರ ಸಮರ್ಪಣೆ, ಸುವರ್ಣ ಪಾದುಕಾ ಪೂಜೆ, ಭಜನೆ, ಲಲಿತಾ ಅಷ್ಟೋತ್ತರ ನಡೆಯಿತು. ಸಂಜೆ ದುರ್ಗಾದೀಪ ನಮಸ್ಕಾರ, ರಾಜರಾಜೇಶ್ವರಿ ಪೂಜೆ ಹಾಗೂ ಚಂಡಿಕಾ ಪಾರಾಯಣ ನೆರವೇರಿತು.
ಶಿವಾಯ ಒಂದ್ಸತಿ ಹೇಳಿದ್ರೆ ಸಾಕ, ಹೇಳ್ತಾ ಇರು. ಶಿವ ಒಲಿದು ಬರುವವರು ಹೇಳ್ತಾ ಇರ್ಬೇಕಾದ್ರೆ ನಾವು ಒಂದು ಸ್ತೋತ್ರ ನಿತ್ಯ ಪಠನೆ ಮಾಡ್ತೀರಿ. ಬೇಜಾರು ಬಂತು ಅಂತ ಇದೆಯಾ ನಿಮಗದು? ಬರೆದಿರ್ಬೇಕು ಅದು. ಅದಕ್ಕೆ ಭಾವ ಬೇಕು, ತುಂಬ ಭಾವ ಇದ್ದಾಗ ಬೇಸರ ಬರೋದಿಲ್ಲ. ಭಾವ ಬೇಕು ತುಂಬ. ಹಾಗಾಗಿ ನಾವು ಮತ್ತೆ ಮತ್ತೆ ಅದನ್ನು ಹೇಳ್ತೇವೆ, ಭಾವಿಸಿ ಭಾವಿಸಿ ಅದನ್ನು ಚರ್ವಣೆ ಮಾಡಿ, ಆಸ್ವಾದನೆ ಮಾಡಿ, ನಿಮಗದು ತುಂಬ ಆನಂದವನ್ನು ಕೊಡ್ಬೋದು. ಅದಕ್ಕೆ ತುಂಬ ಒಳ್ಳೆಯ ಅವಕಾಶ, ಒಂದು ಕ್ಷಣ ನೀವು ಅದನ್ನು ಮಾಡ್ಬೋದು. ಇನ್ನು ಮುಂದೆ ಕುಂಕುಮಾರ್ಚನೆ ಮಾಡುವಾಗ ನಾವು ಅದನ್ನು ಈ ಸಮಯದಲ್ಲಿ ನೆನಪು ಮಾಡಿಕೊಂಡು, ಇದರಲ್ಲಿ ಯಾಕೆ ಹೇಳ್ತಿದ್ದೇವೆ ಅಂದರೆ, ನೀವು ಕುಂಕುಮಾರ್ಚನೆ ಮಾಡ್ತಾ ಇದ್ದೀರಿ ತುಂಬ ಸಮಯದಿಂದ, ಆದರೆ ಭಾವ ಬರಲಿ, ಭಾವ ಇಲ್ಲಿಂದ ಬರುವಂಥದ್ದು. ಕುಂಕುಮಾರ್ಚನೆ ಮಾಡೋದಕ್ಕೆ ಅದೇ ಸಾಕು, ಲಲಿತಾ ಸಹಸ್ರನಾಮೇ ಸಾಕು, ಅದಕ್ಕೇನು ಜಾಸ್ತಿ ಏನೂ ಬೇಡ. ಆದರೆ ಭಾವಕ್ಕೆ ಇದು ಬೇಕು, ಭಾವಕ್ಕೋಸ್ಕರವೇ ಅದೆಲ್ಲ ಇರುವಂಥದ್ದು. ಸೊಕ್ಕೆಲ್ಲ ಇಳಿದ ಮೇಲೆ ದೇವರ ಆಶೀರ್ವಾದ ಸಿಗುವಂಥದ್ದು ನಮಗೆ. ಈಗೆಲ್ಲ ಬೇರೆ ಬೇರೆ ವ್ಯವಸ್ಥೆ ಮಾಡ್ಕೊಂಡ್ಬಿಟ್ಟಿದೆ ನಾವೀಗ. ತಿರುಪತಿ ಬೆಟ್ಟ ಹತ್ತಿ ಹೋದರೆ ನಿಜವಾದ ಭಕ್ತಿ ಬರ್ತದೆ ದೇವರ ಹತ್ರ ಹೋಗುವಾಗ. ನೀವು ಜೂಮ್ ಅಂತ ಯಾವುದೋ ಒಂದು ವಾಹನದಲ್ಲಿ ಹೋಗಿ ಇಳಿದ್ರೆ ಅಲ್ಲಿ ಭಕ್ತಿ ಏನು ಮುಂದಿನ ನೆನಪಾಗ್ತಾ ಇರ್ತದೆ ನಿಮಗೆ ಅಂತ. ಆಮೇಲೆ ಹಾಗೆ ಆ ಶ್ರಮ, ನಮ್ಮ ಆ ಮದ ಇದೆಯಲ್ಲ, ಅದು ಗೊತ್ತಿದ್ದೋ ಗೊತ್ತಿದೆಯಾ, ನಮ್ಮ ಧಾತುಗಳಲ್ಲಿ ಇರ್ಬೋದು, ಸೊಕ್ಕು ಮೈಲಿರ್ಬೋದು, ಅದೆಲ್ಲ ಇಳಿದಾಗ ನಿಜವಾದ ದರ್ಶನ ಆಗುವಂಥದ್ದು ಅಂತ. ಹಾಗಾಗಿ ನಮಸ್ಕಾರ ಮಾಡಬೇಕಾದ್ರೆ ಸೊಕ್ಕಿರುವ ಪ್ರಶ್ನೆ ಇಲ್ಲ.
ಮೃತ್ಯೋರ್ಮುಕ್ಷೀಯಮಾಮೃತಾತ್ ಸ್ವಾಹಾ. ಓಂ ಭೂ ಸ್ವಾಹ, ಓಂ ಭುವಃ ಸ್ವಾಹ, ಓಂ ಸುವಃ ಸ್ವಾಹ, ಓಂ ಭೂರ್ಭುವಃ ಸುವಃ ಸ್ವಾಹ.
ಯದಸ್ಯ ಕರ್ಮಣೋತ್ಯರೇಚಯತ್ವಾನ್ಯೋನಮಿಹಾಕರಂ ಅಕ್ಲಿಷ್ಟಶಿಷ್ಟತದ್ವಿದ್ವಾನ್ ಸರ್ವಜ್ಞಸ್ವಿಷ್ಟಗಂ ಸುಹೃದಂ ಕರೋತು ಮೇ ಅಗ್ನಯೇ.
ವಂದೇ ಪರಮಾನಂದಂ ವಂದೇ. ಮುರಳೀಧರ ಕೃಷ್ಣ ತುಳಸೀಧರ, ಮುರಳೀಧರ ಕೃಷ್ಣ ತುಳಸೀಧರ, ಮನಮೋಹನ ಆನಂದ ನಂದನ, ಮನಮೋಹನ ಆನಂದ ನಂದನ.
ಉಯ್ಯಾಲೆಯಾಡಿದಳು ದೇವಿಯೋ ಉಯ್ಯಾಲೆಯಾಡಿದಳು ದೇವಿಯೋ ಲಲಿತೆಯೋ ದುರ್ಗಿಯೋ ಚಾಮುಂಡಿಯೋ ಉಯ್ಯಾಲೆ ಆಡಿದಳು.
ಸ್ಮರಿಸಯ್ಯ ರಾಮ ಮಂತ್ರ, ನಿನ್ನ ಮರಣ ಭೀತಿಯ ಪರಿಹರಿಸುವುದೀ ಮಂತ್ರ. ಸ್ಮರಿಸಯ್ಯ ರಾಮ ಮಂತ್ರ. ಜಗದಿ ವಾಲ್ಮೀಕಿಯ ಉದ್ಧರಿಸಿದ ಮಂತ್ರ, ಜಗದಿ ವಾಲ್ಮೀಕಿಯ ಉದ್ಧರಿಸಿದ ಮಂತ್ರ, ಬಗೆ ಬಗೆ ದುರಿತವ ಸುಡುವ ಮಂತ್ರ, ಬಗೆ ಬಗೆ ದುರಿತವ ಸುಡುವ ಮಂತ್ರ. ಸ್ಮರಿಸಯ್ಯ ರಾಮ ಮಂತ್ರ.